ಬಂದಿರೋ ಪ್ರತಿಯೊಬ್ಬರಿಗೂ thank you so much. ನಮ್ಮ ಮಾಧ್ಯಮ ಮಿತ್ರರಿಗೆ thank you so much for supporting our film. ಒಂದು ನಿಮಿಷ, I'll collect myself. Kantara chapter one ನನ್ನ ಮನ್ಸಿಗೆ ತುಂಬಾ ಹತ್ರ ಇರುವಂತ ಸಿನಿಮಾ. ಈ ಸಿನಿಮಾ ಮೂಲಕ ಹೊಂಬಾಳೆ ಫಿಲ್ಮ್ಸ್ ಜೊತೆಗೆ ಆ, ಸೇರೋದಕ್ಕೆ ಇನ್ನೊಂದು ಅವಕಾಶ ಸಿಕ್ಕಿದೆ. Thank you so much, sir. It means a lot to me. ನನ್ನ ಕರಿಯರ್ ನನ್ನ ಕರಿಯರ್ ಮೊದಲನೇ ಹೆಜ್ಜೆನಲ್ಲೇ ನೀವು ಎರಡು ಸತಿ ನನಗೆ ಈ ಅವಕಾಶ ಕೊಟ್ಟಿದ್ದೀರಾ. It's it means a lot. Thank you so much. Rishab sir, ಏನ್ ಹೇಳ್ಬೋದು ಸರ್ ನಿಮ್ಗೆ? ಎಷ್ಟು ಸತಿ thanks ಹೇಳಿದ್ರು ಕಡಿಮೆ. ಈ ಸಿನಿಮಾ ಮಾಡ್ಬೇಕಾದ್ರೆ ನಾನು ಬರೀ ಒಬ್ಳು ನಟಿಯಾಗಿ ಅಲ್ಲ, like as a human being ನಾನು ಬೆಳೆದಿದ್ದೀನಿ. This film has changed me on like a cellular level, and ಅದೆಲ್ಲದನ್ನು ನಿಮ್ಮ ನಂಬಿಕೆ, ನಿಮ್ಮ ಪ್ರೋತ್ಸಾಹದಿಂದ. ಡಬ್ಬಿಂಗ್ ಅಲ್ಲೂ ಆ ಚಿಕ್ಕ ಚಿಕ್ಕ ಸೀನ್ಸ್ ನೋಡ್ಬೇಕಾದ್ರೆ ಅಥವಾ ನಾವು ಶೂಟ್ ಮಾಡಿರೋ ಆಮ್, ಈ ಟ್ರೇಲರ್ ಅಲ್ಲಿ ನೋಡ್ಬೇಕಾದ್ರೆ, ಐ ಆ ಬೆಳವಣಿಗೆ, ಆ ಗ್ರೋತ್ ಏನೇ ಇದ್ರು, it's because of this film. Thank you so much. Thank you push ಮಾಡಿದ್ದಕ್ಕೆ. Thank you. First of all, ನಂಗೆ ಇನ್ನೂ ನೆನಪಿದೆ, ಸಪ್ತಸಾಗರದಾಚೆ ಎಲ್ಲೋ ಸೈಡ್ ಎ ಪ್ರೀಮಿಯರ್ ಇಂದ ನೀವು ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ರಿ ನನಗೆ, ಎಷ್ಟು ಆ, ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಎಷ್ಟು ಮಾತಾಡಿದ್ರಿ. Honestly, sir, it made me very, very emotional. ಇವತ್ತಿಗೂ ಆ, ನಿಮ್ಮ ತಂಡದಲ್ಲಿ ಸೇರಿಸೋದಕ್ಕೆ thank you so much. I maybe ನನ್ನ ಕರಿಯರಲ್ಲಿ ಮೇ ಬಿ ಹೋಗ್ತಾ ಹೋಗ್ತಾ I'll be able to collect the words to thank you, but <laughs> ಇವತ್ತು ವರ್ಡ್ಸ್ ಇಲ್ಲ. ಬಟ್ ತುಂಬ ಹೃದಯದ ಧನ್ಯವಾದಗಳು sir. Thank you so much. I I don't have the words. ಪ್ರಗತಿ ಅವ್ರಿಗೂ ತುಂಬಾ ತುಂಬಾ thank you. ನೀವು ಬರೀ ಕಾಸ್ಟ್ಯೂಮರ್, ಬರೀ ನಮ್ ಕಾಸ್ಟ್ಯೂಮ್ ರೆಡಿ ಮಾಡಿಲ್ಲ, you been an emotional support for me. Cinema shoot ಮಾಡ್ಬೇಕಾದ್ರೆ ನೀವು ಟ್ರೇಲರ್ ಅಲ್ಲಿ ನೋಡಿರ್ತೀರಾ, ನಾವು ತುಂಬಾ ಲೈವ್ ಲೊಕೇಶನ್ಸ್ ಅಲ್ಲಿ ಶೂಟ್ ಮಾಡಿದ್ವಿ. ಅಂಡ್ ಪ್ರಗತಿ ಅವ್ಳು ಪ್ರಗತಿ ಅವ್ರು ಹೇಳಿದ ಹಾಗೆ, some of them very inaccessible locations. ಆದ್ರೂ ಅಲ್ಲಿ ಶೂಟ್ ಮಾಡ್ಬೇಕಾದ್ರೆ ತುಂಬಾ ತುಂಬಾ ಸಪೋರ್ಟ್ ಕೊಟ್ಟಿದ್ರಿ. Thank you so much, means a lot. All thanks to your contributions. Arvind ಅವರು ಇವತ್ತಿಲ್ಲ ಇಲ್ಲಿ, ಬಟ್ ಅವ್ರು ಅದ್ಭುತವಾದಂಥ ಫ್ರೇಮ್ಸ್ ತೆಗ್ದಿದ್ದಾರೆ. ನನಗೆ ತುಂಬಾ ಹೆಮ್ಮೆ ವಿಷಯ. Just just to be a part of it ನನಗೆ ಆ, ತುಂಬಾ ತುಂಬಾ ಖುಷಿ ಆಗತ್ತೆ. And last but not least, ನಮ್ಮ ಕನ್ನಡ ಆಡಿಯನ್ಸಸ್ಗೆ ತುಂಬಾ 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 ಆ, ಹೃತ್ಪೂರ್ವಕ ಧನ್ಯ- ಧನ್ಯವಾದಗಳು. ಆ, ಆ, ತುಂಬಾ I think ನನ್ನ ಲಾಸ್ಟ್ ಕನ್ನಡ ರಿಲೀಸ್ ಬಂದು ಒಂದ್ ವರ್ಷ ಆಗಿದೆ. ಆ, ತುಂಬಾ ಜನ ಕೇಳ್ತಾ ಇದ್ರು, ಎನ್ನ ನಿಮ್ಮ ನೆಕ್ಸ್ಟ್ ಕನ್ನಡ ರಿಲೀಸ್ ಯಾವಾಗಿರ್ಬೋದು ಅಂತ. ಅಂಡ್ ಇವಾಗ ತುಂಬಾ ಹೆಮ್ಮೆಯಿಂದ ನಾನು ಹೇಳ್ಬೋದು, ಅಕ್ಟೋಬರ್ ಎರಡಿಗೆ Kantara Chapter one ಅಲ್ಲಿ ನಾನು ಇದ್ದೀನಿ. Thank you so much. Please do watch our film in theatre. Thank you.